ಈ ನವೆಂಬರ್ 22 ಮತ್ತು 24ನೇ ತಾರೀಕುವರೆಗೆ ಎರಡು ದಿವಸ ಏನಂದ್ರೆ ರೈಲ್ವೆ ಇಲಾಖೆ ಕಡೆಯಿಂದ, ದಕ್ಷಿಣ ಮಧ್ಯ ರೈಲ್ವೆ ಇಲಾಖೆ ಕಡೆಯಿಂದ ಸತ್ಯ ಭಗವಾನ್ ಸಾಯಿಬಾಬಾ ಅವರ ಶತಮಾನೋತ್ಸವ ಅಂಗವಾಗಿ ರೈಲ್ವೆ ದಟ್ಟಣೆ ಆಗಬಾರ್ದಂಥ ದೃಷ್ಟಿಯಿಂದ ಏನದಂದ್ರೆ ಹೊಸ ರೈಲು ಎಕ್ಸ್ಪ್ರೆಸ್ ಗಾಡಿಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಯಚೂರು, ಯಾದಗಿರಿ ಮತ್ತು ಗುಲ್ಬರ್ಗಾದಲ್ಲಿ ಸೇಡಂ ಬರ್ತಕ್ಕಂಥ ವಾಯ ಸಂಚರಿಸ್ತಕ್ಕಂಥ ಈ ಗಾಡಿಯಾಗಿದ್ದು, ಈ ಗಾಡಿ ಉಪಯೋಗನ ಸದುಪಯೋಗವನ್ನು ಪ್ರಯಾಣಿಕರಿಗೆ ಎಲ್ಲರಿಗೆ ಸದುಪಯೋಗ ಪಡಬೇಕಂತಕ್ಕಂಥದ್ದು ನನ್ನ ಮನವಿ. 22 ಈಗ
रनिंग है, हो गया, वो हो गया गाड़ी।
ಒಂದು ನಿಮಿಷ. ಇಲ್ಲ, ಅದೊಂದು ಇದು ಅಂತ.
ಸಂದೇಶ ರವಾನೆ ಆಗ್ತದೆ ಎಲ್ಲರಿಗೂ.
ನನಗೆ ಅದೊಂದು ಸ್ವಲ್ಪ ಮಾಹಿತಿ ಇದೆಲ್ಲ ಅದ್ರ ಸೈಡ್ ಮಾಡೋಣ ಅಂತ. ಇದು ಒಂಥರ ಒಂದು ಸಂದೇಶ, ಒಂದು ಈ ಪ್ರಚಾರ ಇಂಪಾರ್ಟೆಂಟ್ ಅದ, ಭಾಳ ಮಂದಿ ಗೊತ್ತಿರಲ್ಲ, ಗೊತ್ತಾದ ಸಂದೇಶ. ಆದಷ್ಟು ಒಂದ್ ನಿಮಿಷ. अभी वो टाइमिंग है ना, वो स्टेटमेंट दे तो तुम नहीं दे सकते सर, मैं ही दे दो सर स्टेशन।
नहीं, अभी गाड़ी चेक किया क्या हुआ?
ಬೆಂಗಳೂರಿನಿಂದ ಸಿಕಂದ್ರಾಬಾದ್ಗೆ ಹೋಗ್ತಕ್ಕಂಥ ಸಾಯಿಬಾಬಾ
ಶತಮಾನೋತ್ಸವ.
ರೈಲ್ವೆ ಏನದ ಎರಡು ದಿನ ಮಾತ್ರ ಇಟ್ರಂತ special ಆಗಿ.
Yes yes yes
ಅದನ್ನೇನದ ಕಂಟಿನ್ಯೂ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ಈ ಭಾಗದಾಗ ಜನರಿಗೆ. ರಾಯಚೂರು, ಗುಲ್ಬರ್ಗ, ನಮ್ಮ ಯಾದಗಿರಿ ಟ್ರಾನ್ಸಾಕ್ಷನ್ ಇದ್ದಷ್ಟು ಎಲ್ಲಿ ಇಲ್ಲ.
yes
ಈ ಭಾಗದ ಎಲ್ಲ ಜನರಿಗೆ, ರೈತರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೆ ಈ ವಿಷಯ ಗೊತ್ತಿಲ್ಲ.
yes yes yes
ದಯಮಾಡಿ ಏನದ ಇದರ ಮಾಧ್ಯಮದಲ್ಲಿ ಪ್ರಕಟಿಸಿ ಏನು ಒಳ್ಳೇದಾಗಲಿ, ಎಲ್ಲರಿಗೆ ದರ್ಶನ ಆಗಲಿ ದೇವ್ರದ್ದು ಅಂತೇಳಿ ವಿನಂತಿ ಮಾಡಿಕೊಳ್ಳುತ್ತೇನೆ.
yes. ಹಾಂ ಸರ್, ನಿಮ್ಮ ಹೆಸರು ಸರ್?
ನಾಗರೆಡ್ಡಿ ಹತ್ತಿಕುಣಿ.